Hi friends, welcome to my channel. ಈ ವಿಡಿಯೋ ಬಂದು ಹುಣ್ಣಿಮೆ ದಿನ, ಅಂದರೆ ಬುಧವಾರ ಬೆಳಗ್ಗೆ ಟೈಮ್ ಒಂದು ಮುಕ್ಕಾಲಾಗಿತ್ತು. ನಾನು ಆಗ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಇನ್ನು ನಾವು ದೇವಸ್ಥಾನದಲ್ಲೇ ಇದ್ವಿ ಅವತ್ತು. ಇನ್ನು ಅದಕ್ಕೋಸ್ಕರ ಇನ್ನು ಅಡುಗೆ ಬೇರೆ ಮಾಡಬೇಕಿತ್ತು, ಮತ್ತು ಎಡೆ ಕೂಡ ಎಲ್ಲ ಆಗಬೇಕಿತ್ತು, ಮತ್ತು ಪೂಜೆ ಕೂಡ ಇತ್ತು. ಹುಣ್ಣಿಮೆ ಆಗಿರೋದ್ರಿಂದ ತುಂಬ ಕೆಲಸಗಳಿದ್ವು ನಮಗೆ. ಇನ್ನು ಅದಕ್ಕೋಸ್ಕರ ಯಾರೂ ಕೂಡ ಸರಿಯಾಗಿ ನಿದ್ದೆ ಮಾಡಿಲ್ಲ, ಎಲ್ಲರೂ ಕೂಡ ಹಂಗೆ ಎದ್ದಿದ್ರು. ಇನ್ನು ಎಲ್ಲರೂ ಕೂಡ ಒಂದು ಸ್ವಲ್ಪ ಹೊತ್ತು, ಒಂದು half an hour one hour ಹಂಗೆ ಹಂಗೆ ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತು ಹಂಗೆ ಬೇಗ ಎದ್ಬಿಟ್ವಿ ಕೆಲಸ ಮಾಡೋಣ ಅಂತ ಹೇಳಿ. ಇನ್ನು ಊಟಕ್ಕೆ ಬಂದು ಖರ್ಗೆಡುಬು ಮಾಡೋಣ ಅಂತ ಹೇಳಿ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಈಗ ಒಬ್ಬಟ್ಟು ಸಾಂಬಾರು ಮಾಡಬೇಕಲ್ಲ, ಒಬ್ಬಟ್ಟು ಸಾಂಬಾರಿಗೆ ಏನೇನು ಐಟಮ್ ಬೇಕು ಅದೆಲ್ಲ ಮಾಡ್ಕೊತಾ ಇದ್ದೀವಿ. ಬೆಳ್ಳುಳ್ಳಿ ಸುಲಿಯೋರು ಬೆಳ್ಳುಳ್ಳಿ, ಮತ್ತು ಈರುಳ್ಳಿ ಹಚ್ಚೋರು ಈರುಳ್ಳಿ, ಮತ್ತು ಕರಿಬೇವೆಲ್ಲ ಬಿಡಿಸ್ಬಿಟ್ಟು, ಮತ್ತು ಬಾಡಿಗೆ ಮೆಣಸಿನ್ಕಾಯಿ ಅವೆಲ್ಲ ಸೈಡಲ್ಲಿ ಏನೇನು ಒಟ್ಟು ಏನೇನು ಐಟಮ್ ಬೇಕು ಅದೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಇನ್ನು ಹೂರಣ ಕೂಡ ಎಲ್ಲ ಬೇಳೆಲ್ಲ ಬೇಯಿಸ್ಬಿಟ್ಟು ಗ್ರೈಂಡರ್ಗೆ ಹಾಕ್ಸ್ಕೊಬಂದಿದ್ವಿ. ರುಬ್ಬಕ್ಕಂತೂ ಆಗಲ್ಲ ಅಲ್ಲಿ, ಅದಕ್ಕೋಸ್ಕರ ಇನ್ನು ಗ್ರೈಂಡರ್ ಇದು ಹೆಲ್ ಇದೆ ಅಲ್ಲಿ, ಅವರು ಅಮೌಂಟ್ ಕೊಟ್ಟರೆ ಹಾಕ್ಕೊಡ್ತಾರೆ. ಇನ್ನು ಹೂರಣ ಕೂಡ ಎಲ್ಲ ರುಬ್ಬಿಸ್ಕೊಬಂದಿದ್ರು. ಇದು ಸಾಂಬ ಒಬ್ಬಟ್ಟು ಸಾಂಬಾರಿಗೆ ಹುಣ್ಸೆ ನೆನೆಸ್ತಾ ಇದ್ದಾರೆ ಅವಕ್ಕ ಬಂದುಬಿಟ್ಟು. ಜಾಸ್ತಿ ಕ್ವಾಂಟಿಟಿಯಲ್ಲೆಲ್ಲ ಅಡುಗೆ ಮಾಡಿದ್ದು, ಒಂದು ಐವತ್ತು ಜನಕ್ಕೆ ಅಡುಗೆ ಮಾಡಿದ್ದು. ಇನ್ನು ಒಬ್ಬಟ್ಟು ಸಾಂಬಾರಿಗೆ ಬಂದು ಇದೆಲ್ಲ ಸ್ವಲ್ಪ ಏನು ರುಬ್ಬಿರಲಿಲ್ಲ, ಎಲ್ಲ ಸುಮ್ಮನೆ ಹಂಗೆ ಹಾಕಿ ಮಾಡಿದರು. ಇನ್ನು ಅದಕ್ಕೋಸ್ಕರ ಇನ್ನು ಅದು ಸಾಂಬಾರು ಪುಡಿ, ಖಾರದ ಪುಡಿ ಅದೆಲ್ಲ ಹಾಕ್ಬಿಟ್ಟು ಅದೆಲ್ಲ ಸ್ವಲ್ಪ ಕುದಿಸ್ತಾಯಿದ್ರು ಒಂದು ಕಡೆ. ಇಲ್ಲಿ ಬಂದು ಇನ್ನು ಈರುಳ್ಳಿ ಮತ್ತು ಐಟಮ್ ಏನೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದು ಕೂಡ ರೆಡಿ ಆಯಿತು. ಎಲ್ಲರೂ ಒಬ್ಬ ಒಂದೊಂದು ಕೆಲಸ ಮಾಡ್ತಾಯಿದ್ವಿ, ಯಾರೂ ಕೂಡ ಸುಮ್ಮನೆ ಇರಲ್ಲ. ಮತ್ತು ಸ್ವಲ್ಪ ವಯಸ್ಸಾದವರು, ಒಂದು ಸ್ವಲ್ಪ ಚಿಕ್ಕ ಮಕ್ಕಳವರೆಲ್ಲ ಮಲ್ಕೊಂಡ್ಬಿಟ್ಟಿದ್ರು, ಅವ್ರನ್ನೆಲ್ಲ ಏನು ಎಬ್ಬರಿಸ್ಲಿಲ್ಲ ನಾವು. ಇನ್ನು ನಾವೇ ಇದ್ವಿ ಮಾಡ್ಕೊಳೋಣ ಅಂತ ಹೇಳಿ ಎಲ್ಲರೂ ಕೂಡ ಒಂದೊಂದು ಕೆಲಸ ಮಾಡ್ತಾಯಿದ್ದೀವಿ. ಇನ್ನು ಒಬ್ಬಟ್ಟು ಸಾಂಬಾರಿಗೆ ಬಂದುಬಿಟ್ಟು ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀವಿ. ಈ ಈ ಅಕ್ಕ ಬಂದು ನಮ್ಮೂರೇ ಅಕ್ಕನೇ, ಅನಿತಕ್ಕ ಅಂತೇಳ್ಬಿಟ್ಟು. ತುಂಬ ತಾಳ್ಮೆ ಇದೆ ಇವ್ರಿಗೆ. ನಿಜವಾಗ್ಲೂ ಇಷ್ಟು ಜನನ ನಿಭಾಯಿಸ್ಬೇಕಾದ್ರೆ ಸುಮ್ಮನೆ ತಮಾಷೆ ಮಾತಲ್ಲ. ಪ್ರತಿಯೊಂದು ಇವು ಅಕ್ಕನ ಇವರೇ ಇದು ಮಾಡ್ತಾ ಇರ್ತಾರೆ, ಇವ್ರದ್ದೇ ರೆಸ್ಪಾನ್ಸಿಬಿಲಿಟಿ. ಕರ್ಕೊಂಡೋಗಿ ಮತ್ತು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲ, ಮತ್ತು ವಯಸ್ಸಾದವರು ಕೂಡ, ತುಂಬ ವಯಸ್ಸಾದವರು ಕೂಡ ಬಂದಿದ್ದರು. ಅವ್ರನ್ನೆಲ್ಲ ಸೇಫ್ಟಿಯಾಗಿ ಕರ್ಕೊಂಡೋಗಿ ಸೇಫ್ಟಿಯಾಗಿ ಕರ್ಕೊಬಂದು ಬಿಡೋದೇ ಇವ್ರ ಜವಾಬ್ದಾರಿ. ಮತ್ತು ಅಡುಗೆ ಕೂಡ ಅಷ್ಟೇ, ಅವ್ರು ಮಾಡಲಿಲ್ಲ ಇವ್ರು ಮಾಡಲಿಲ್ಲ ಅಂತ ಅವರು ಏನು ಇದು ಮಾಡ್ಕೊಳ್ಳಲ್ಲ. ಅವ್ರಿಗೆ ಎಷ್ಟು ಆಗುತ್ತೋ ಅಷ್ಟು ಕೆಲಸ ಎಲ್ಲ ಮಾಡಿಬಿಡ್ತಾರೆ. ಅಡುಗೆ ಪ್ರತಿಯೊಂದು ಅಡುಗೆ ಕೆಲಸ ಎಲ್ಲ ಇವ್ರದ್ದೇನೆ. ಎಲ್ಲರೂ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಷ್ಟೇ. ಎಲ್ಲರೂ ಕೂಡ ಮಲ್ಕೊಂಡ್ರು ಕೂಡ ಇವರಂತೂ ಮಲಗೋದೇ ಇಲ್ಲ. ನಾವು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ, ಪಾಪ ಇವ್ರು ಮಲಗೇ ಇರಲಿಲ್ಲ. ಇನ್ನು ಬೇಳೆ ಎಲ್ಲ ಬೇಯಿಸ್ಬಿಟ್ಟು ಹೂರ್ಣ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಒಬ್ಬೊಬ್ಬರನ್ನ ಎಬ್ಬರಿಸಿದ್ರು. ಪೂಜೆಗೆಲ್ಲ ರೆಡಿ ಆಗುತ್ತೆ ಅಂದರೆ ಟೈಮ್ ಆಗುತ್ತೆ, ಎದ್ದೇಳಿ ಬೇಗ, ಹುಣ್ಣಿಮೆ ಬೇರೆ, ಯಾವ ಟೈಮಲ್ಲಿ ಪೂಜೆ ಮಾಡಬೇಕು ಆ ಟೈಮಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಎಬ್ಬರಿಸ್ತಿದ್ರು. ಇನ್ನು ನಾವು ಕೂಡ ಎಲ್ಲ ಎದ್ಬಿಟ್ಟು ಇವಾಗ ಹೆಲ್ಪ್ ಮಾಡ್ತಾಯಿದ್ವಿ. ಇನ್ನು ನಾನು ಅಷ್ಟೇ, ನಾನು ಕೂಡ ನನಗೆ ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟೇ ಹೆಲ್ಪ್ ಮಾಡಿದೆ. ಇವಾಗ ಒಗ್ಗರಣೆ ಕೊಡ್ತಾಯಿದ್ದಾರೆ. ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಕ್ವಾಂಟಿಟಿಯಲ್ಲಿ ಸಾಸಿವೆ, ಜೀರಿಗೆ, ಮತ್ತು ಇವಾಗ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಅದೆಲ್ಲ ಮಿಕ್ಸ್ ಹಾಕಿ ಹಂಗೆ ಒಂದೇ ಸತಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಲಾಸ್ಟಲ್ಲಿ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಆಮೇಲೆ ಇದು ಸಾಂಬಾರು ಕೂಡ ಕುದೀತಾ ಇತ್ತು. ಇವಾಗ ಸಾಂಬಾರಿಗೆಲ್ಲ ಹಾಕ್ತಾಯಿದ್ರು ಒಬ್ಬಟ್ಟು ಸಾಂಬಾರಿಗೆ. ಇನ್ನು ಲಾಸ್ಟಲ್ಲಿ ಬಂದು ಸ್ವಲ್ಪ ಒಂದು ಕುದಿ ಆದಮೇಲೆ ಇದು ಕಾಯಿ ತುರಿ ಇರುತ್ತಲ್ಲ, ಕಾಯಿ ತುರಿ ಕೂಡ ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ರು. ನಿಜವಾಗ್ಲೂ ದೇವಸ್ಥಾನದಲ್ಲಿ ಯಾವ ಥರನಾದರೂ ಅಡುಗೆ ಮಾಡಿದ್ರು ಕೂಡ ಎಷ್ಟು ಟೇಸ್ಟ್ ಬರುತ್ತಂದರೆ ನಾವು ಟೇಸ್ಟೇ ನೋಡಲ್ಲ ಮಾಡಿ ಹೇಳ್ಬೇಕಾದ್ರೆ ನಿಜವಾಗ್ಲೂ ಅದು ನಾವು ಎಂಜಲು ಮಾಡೋ ಹಾಗೆ ಇಲ್ಲ. ಪೂಜೆ ಎಲ್ಲ ಮುಗಿದ ಮೇಲೆ ನಾವು ಟೇಸ್ಟ್ ನೋಡಬೇಕಷ್ಟೆ. ಅಲ್ಲಿವರೆಗೂ ಎಲ್ಲ ಕೂಡ ಸ್ವಲ್ಪ ನೀಟಾಗಿ ಭಕ್ತಿಯಿಂದ ಮಾಡಬೇಕಾಗುತ್ತೆ. ಆದರೂ ಕೂಡ ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿತ್ತು. ಮತ್ತು ಜಾಸ್ತಿ ಸಾಂಬಾರು ಬೇರೆ ಹೆಂಗಿರುತ್ತೆ ಏನೋ ಅನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಾಗಿತ್ತು. ಒಬ್ಬಟ್ಟು ಸಾಂಬಾರಾಗಲಿ ಮತ್ತು ಕರಿಗಡುಬಾಗಲಿ ರೈಸ್ ಆಗಲಿ ಏನೇ ಆಗಲಿ ಒಂಚೂರು ಕೂಡ ಕೆಟ್ಟೋಗಿರಲಿಲ್ಲ, ಅಷ್ಟು ಚೆನ್ನಾಗಾಗಿತ್ತು ಅಡುಗೆ. ಇನ್ನು ಸಾಂಬಾರೆಲ್ಲ ಆಯಿತು. ಇವಾಗ ಕರಿಗಡುಬೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ನಾನು ಅಷ್ಟೇ ಸ್ವಲ್ಪ ಎಲೆ ಎಲ್ಲ ಉಜ್ಕೊಟ್ಟೆ. ಇನ್ನು ಮಿಕ್ಕಿದವರೆಲ್ಲ ಸ್ವಲ್ಪ ಕರಿಗಡುಬು ಮಾಡಿದ್ರು. ಮತ್ತು ಅನಿತಕ್ಕ ಬಂದು ಇವಾಗ ಕರಿಗಡುಬೆಲ್ಲ ಸ್ವಲ್ಪ ಡೀಪ್ ಫ್ರೈ ಮಾಡ್ತಾಯಿದ್ದಾರೆ. ಪ್ರತಿ ವರ್ಷ ಅಷ್ಟೇ ಅಲ್ಲಿ ಉಚ್ಚಂಗಿ ದುರ್ಗ ಗುಡ್ಡದಲ್ಲಿ ಬಂದು ಎಡೆಗೆ ಪಾಯಸ, ಅನ್ನ, ಸಾಂಬಾರು ಮಾಡ್ತಾರೆ. ಮತ್ತು ಇಲ್ಲಿಗೆ ಬಂದಮೇಲೆ ತೋಪಿಗೆ ಬಂದಮೇಲೆ ಕರಿಗಡುಬು ಮಾಡ್ತಾರೆ. ವರ್ಷ ವರ್ಷ ಅಷ್ಟೇ, ಒಂದು ವರ್ಷನೂ ಮಿಸ್ ಮಾಡಲ್ಲ ಇವರು. ಪ್ರತಿಯೊಂದು ಖರ್ಚು ಕೂಡ ಎಲ್ಲ ಇವ್ರದ್ದೇನೆ. ಇವರು ಹರಸೇವೆ ಅಂತ ಕೈ ಮುಕ್ಕೊಂಡಿರ್ತಾರೆ ವರ್ಷ ವರ್ಷವೂ ಅಷ್ಟೇ. ಎಷ್ಟು ಜನನಾದರೂ ಬರಲಿ, ನಲ್ವತ್ತು ಜನ, ಐವತ್ತು ಜನ, ಅರವತ್ತು ಜನ ಬಂದರೂ ಕೂಡ ಊಟದ ವ್ಯವಸ್ಥೆ ಎಲ್ಲ ಇವ್ರದ್ದೇ ಇರುತ್ತೆ. ಅಷ್ಟೊಂದು ನಿಭಾಯಿಸ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ದೇವ್ರ ಮೇಲಂತೂ ತುಂಬ ಭಕ್ತಿ ಒಕ್ಕರ್ಗಂತೂ. ಅವ್ರು ನೋಡ್ತಾ ಇದ್ದರೆ ಒಂಥರ ಖುಷಿ ಆಗುತ್ತೆ. ಒಂಚೂರು ಕೂಡ ಅವರು ಕೋಪ ಮಾಡ್ಕೊಳ್ಳಲ್ಲ, ಮತ್ತು ಅವ್ರು ಏನು ಕೆಲಸ ಮಾಡಿಲ್ಲ, ಇವರೇನು ಕೆಲಸ ಮಾಡಲ್ಲ ಅಂತಲೂ ಅನ್ನಲ್ಲ. ಮತ್ತು ಎಷ್ಟು ಚೆನ್ನಾಗಿ ಏನಾದರೂ ಸ್ವಲ್ಪ ಪೂಜೆ ಎಲ್ಲ ಆಗಲಿ ಏನಾದರೂ ಆಗಲಿ ವ್ಯತ್ಯಾಸ ಆಗೋಕ್ಕಂತೂ ಬಿಡೋದೇ ಇಲ್ಲ, ಅಷ್ಟು ಚೆನ್ನಾಗೆ ಇದು ಮಾಡ್ಕೊಂಡು ಹೋಗ್ತಾರೆ. ತುಂಬ ಖುಷಿಯಾಗುತ್ತೆ ನೋಡ್ತಾ ಇದ್ದರೆ ಅವ್ರನ್ನ. ದೇವ್ರಿಗೆ ಎಷ್ಟು ಅವರು ಇದು ಮಾಡ್ತಾರೋ, ಮತ್ತು ಜನಕ್ಕಾಗಲಿ ಊಟದ ವಿಷಯದಲ್ಲಾಗಲಿ ಎಷ್ಟು ದಾನ ಧರ್ಮ ಮಾಡ್ತಾರೋ ದೇವ್ರು ಅಷ್ಟೇ ಅವಕ್ಕನಿಗೆ ಒಳ್ಳೇದು ಮಾಡ್ತಾಯಿದ್ದಾರೆ. ಅದು ಒಂದು ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಅಷ್ಟು ನೋಡಿದ್ರೆ ಅಷ್ಟು ಖುಷಿಯಾಗುತ್ತೆ ನಮಗೆ. ಇನ್ನು ಎಲ್ಲ ಕೆಲಸ ಎಲ್ಲ ಮುಗೀತು. ಮುಗಿದ್ಮೇಲೆ ಇನ್ನು ಐದೂವರೆ ಅಷ್ಟೊತ್ತಿಗೆ ಎಲ್ಲ ಆಗಿತ್ತು ಅಡುಗೆ ಕೆಲಸ ಎಲ್ಲ. ಇನ್ನು ಅಲ್ಲೇ ಸ್ವಲ್ಪ ಬಾವಿಯಲ್ಲಿ ನೀರು ಬರ್ತಾಯಿದ್ವು. ಇಲ್ಲ ಅಲ್ಲೇ ಹೋಗ್ಬಿಟ್ಟು ಎಲ್ಲರೂ ಕೂಡ ತಣ್ಣೀರು ಸ್ನಾನ ಮಾಡಿ ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಬಂದ್ವಿ. ಇದು ಹಾಲಮ್ಮ ದೇವಸ್ಥಾನ ಅಂತ ಹೇಳಿ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ತುಂಬ ರಶ್ ಆಗಿತ್ತು. ಇನ್ನು ಹೋಗ್ಬಿಟ್ಟು ಪ್ರದಕ್ಷಿಣೆ ಎಲ್ಲ ಹಾಕಿ ಇನ್ನು ಕೈ ಮುಗಿದ್ಬಿಟ್ಟು ಇನ್ನು ಹೊರಗಡೆ ಬಂದೆ ನಾನು, ಸ್ವಲ್ಪ ವೀಡಿಯೋ ಮಾಡ್ಕೊಳೋಣ ಅಂತ ಹೇಳಿ. ಆಗಲೇ ಬೆಳ ಬೆಳಗ್ಗೆನೇ ತುಂಬ ಜನ ಬಂದು ಹೋಗ್ತಾಯಿದ್ರು. ಜಾಸ್ತಿ ಹೊತ್ತು ನಿಲ್ಲಿಸ್ಕೊಳ್ಳಲ್ಲ, ಮತ್ತು ಬಂದವ್ರಿಗೂ ಹೋಗೋರ್ಗೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಕಳಿಸ್ಬಿಡ್ತಾರೆ. ಇಲ್ಲಿ ನೋಡ್ಬೋದು ಅಡವಿ ಹಾಲಮ್ಮನ ದೇವಸ್ಥಾನ ಅಂತ ಇದು. ಅಲ್ಲಿ ಉಚ್ಚಂಗಿ ದೇವಸ್ಥಾನದಿಂದ ಇಲ್ಲಿಗೆ ಬರ್ತೀವಿ. ಅಲ್ಲೆಲ್ಲ ಸ್ವಲ್ಪ ಮುಗಿಸ್ಕೊಂಡು ಇಲ್ಲಿಗೆ ಬಂದಮೇಲೆ ಇಲ್ಲಿಂದ ಡೈರೆಕ್ಟಾಗಿ ಊರಿಗೆ ಹೋಗೋದಷ್ಟೇ. ಇನ್ನು ನಮ್ಮ ಅಕ್ಕ ಮತ್ತು ನಮ್ಮ ಚಿಕ್ಕಮ್ಮರವರೆಲ್ಲ ನಾವು ಊರಿಂದ ಎಷ್ಟು ಜನ ಹೋಗಿದ್ವು ಅಷ್ಟು ಜನನೂ ಅಲ್ಲೆಲ್ಲ ಸ್ವಲ್ಪ ಹಣ್ಣು ಕಾಯಿ ಮಾಡಿಸ್ಕೊಂಡು ಪೂಜೆ ಎಲ್ಲ ಮಾಡ್ತಾಯಿದ್ರು. ಇದು ಭರತ ಹುಣ್ಣಿಮೆ ಅಂದರೆ ತುಂಬ ವಿಶೇಷವಾಗಿರೋ ದಿನ. ಪ್ರತಿ ವರ್ಷ ಕೂಡ ನಾವು ಮಿಸ್ ಮಾಡಲ್ಲ, ಆ ಥರ ಹೋಗ್ತಾ ಇರ್ತೀವಿ. ಎಷ್ಟೋ ಜನ ಬರ್ತಾ ಇರ್ತಾರೆ.
ಇನ್ನು ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದ್ವಿ, ರೂಮಿಗೆ ಬಂದ್ವಿ. ಇಲ್ಲಿ ಬಂದು ನಮ್ಮ ಅಕ್ಕ ಚಿಕ್ಕಮ್ಮನಿಗೆ ಮಡ್ಲಕ್ಕಿ ಹಾಕ್ತಾಯಿದ್ದಾರೆ. ಇಂಥ ಟೈಮಲ್ಲಿ ಹೆಣ್ಮಕ್ಳಿಗೆ ಸೀರೆ ಉಡಿಸ್ಬೇಕು ಹೇಳ್ಬೇಕಂದ್ರೆ. ಅದಕ್ಕೋಸ್ಕರ ಇನ್ನು ಬಟ್ಟೆ ಕೂಡ ತಂದಿದ್ದರು. ವರ್ಷ ವರ್ಷ ಅಷ್ಟೇ ಚಿಕ್ಕಮ್ಮರಿಗೆ. ಇನ್ನೊಬ್ಬ ಚಿಕ್ಕಮ್ಮ ಬರಬೇಕಿತ್ತು, ಅವ್ರು ಮಿಸ್ ಆದರು. ಇನ್ನು ಅವ್ರು ಬರೋಕ್ಕಾಗಲಿಲ್ಲ ಈ ವರ್ಷ. ಅದಕ್ಕೆ ನೆಕ್ಸ್ಟ್ ಹುಣ್ಣಿಮೆಗೆ ಹೋಗೋಣ ಅಂತ ಹೇಳಿ ಅವ್ರು ಸ್ವಲ್ಪ ಪ್ಲ್ಯಾನ್ ಹಾಕ್ಕೊಂಡ್ರು. ಈ ಹುಣ್ಣಿಮೆಗೆ ಬಂದಿದ್ದರೆ ಚೆನ್ನಾಗಿರೋದು, ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಏನಂತ, ಅದಕ್ಕೆ ಅವ್ರಿಗೆ ಬರೋಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ಹುಣ್ಣಿಮೆಗೆ ಹೋಗೋಣ ಅಂತ ಹೇಳಿ ಈ ಚಿಕ್ಕಮ್ಮನಿಗೆ ಮಾತ್ರ ನಮ್ಮ ಅಕ್ಕ ಮಡ್ಲಕ್ಕಿ ಎಲ್ಲ ಹಾಕ್ತಾಯಿದೆ. ಇನ್ನು ಪಡ್ಲಿಕ್ಕೆ ಕೂಡ ಎಲ್ಲ ಕುಂದಿರ್ಸಿದ್ರು, ತುಂಬ ಕೆಲಸಗಳೆಲ್ಲ ಇದ್ದು. ಇನ್ನು ನಮ್ಮ ಚಿಕ್ಕಮ್ಮಂದ ಮಡ್ಲಕ್ಕಿ ಆದಮೇಲೆ ಮತ್ತೆ ನಮ್ಮ ಅತ್ತೆಗೆ ಕೂಡ ಹಾಕಬೇಕಿತ್ತು. ಇನ್ನು ನಮ್ಮ ಅತ್ತೆಗೆ ಬಂದುಬಿಟ್ಟು ನಮ್ಮ ಚಿಕ್ಕಮ್ಮ ಹಾಕ್ತಾಯಿದ್ದಾರೆ ಅವ್ರಿಗೆ. ಅವರು ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ಬ್ಲೌಸ್ ಪೀಸ್ ಎಲ್ಲ ಕೊಟ್ಟು ಅವರು ಕೂಡ ಮಡ್ಲಕ್ಕಿ ಹಾಕಿದ್ರು. ಏನೋ ಒಂಥರ ಇದು ವರ್ಷಕ್ಕೊಂದ್ಸತಿ ಈ ಥರ ಹೋದರೆ ದೇವಸ್ಥಾನಕ್ಕೆ ತುಂಬ ಖುಷಿ ಆಗುತ್ತೆ. ಎಷ್ಟೋ ಜನ ನಿಜವಾಗ್ಲೂ ಸಾವಿರಾರು ಗಟ್ಟಲೆ ಜನ ಅವ್ರಿಗೆ, ಅಂದರೆ ಅಂಥ ಜನಕ್ಕೇ ಆ ದೇವಿ ಒಲ್ದಿದ್ದಾಳೆ. ನೋಡ್ತಾಯಿದ್ರೆ ಒಂಥರ ಆಶ್ಚರ್ಯನೂ ಆಗ್ಬೋದು, ಇದೇನಪ್ಪ ಈ ಥರ ಅಂತಲೂ ಆಗ್ಬೋದು. ಎಂತೆಂಥ ದೊಡ್ಡ ದೊಡ್ಡವರೇನೆ ಅಲ್ಲಿಗೆಲ್ಲ ಬಂದು ಅವರು ಇದಕ್ಕೆ ಭಾಗಿಯಾಗ್ತಾರಂತಲೇ ಹೇಳ್ಬೋದು. ಇನ್ನು ಅವ್ರಿಗೂ ಕೂಡ ಮಡ್ಲಕ್ಕಿ ಹಾಕ್ತಾಯಿದ್ದಾರೆ ಚಿಕ್ಕಮ್ಮ. ಇನ್ನು ಪ್ರತಿಯೊಂದು ಪೂಜೆ ಅಂತೂ ತುಂಬ ಲೇಟ್ ಹಿಡಿಸುತ್ತೆ. ಅಲ್ಲೆಲ್ಲ ಮುಗಿಸ್ಕೊಬಂದು ಮತ್ತೆ ರೂಮಲ್ಲಿ ಕೂಡ ಪಡ್ಲಿಕ್ಕೆ ಕುಂದ್ರಿಸಿ ಅಲ್ಲಿ ಕೂಡ ತುಂಬ ಲೇಟ್ ಆಯಿತು ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ. ಅದಕ್ಕೇ ಬೇಗನೆ ಎದ್ಬಿಟ್ಟು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಮತ್ತು ಕರೆಕ್ಟಾಗಿ ಟೈಮು ಇದಾಗೋಷ್ಟೊತ್ತಿಗೆ ಪೂಜೆ ಮುಗಿಬೇಕಂತ ಹೇಳಿ ಎಲ್ಲರೂ ಕೂಡ ನೈಟೆಲ್ಲ ಫುಲ್ಲು ನಿದ್ದೆನೇ ಮಾಡಿಲ್ಲ. ಮತ್ತು ಮೊನ್ನೆ ನೈಟು ಸಮೇತ ಯಾರೂ ನಿದ್ದೆ ಮಾಡಿರಲಿಲ್ಲ. ಪರವಾಗಿಲ್ಲ, ವರ್ಷಕ್ಕೊಂದ್ಸತಿ ನಾವು ನಿದ್ದೆ ಕಟ್ತೀವಿ. ಇಂಥ ದೇವ್ರ ವಿಷಯಕ್ಕೆ ಬಂದಾಗ, ದೇವರು ಇದ್ರಿಗೆ ಬಂದಾಗ ನಾವು ನಿದ್ದೆ ಕಟ್ಟೋದ್ರಲ್ಲಿ ಏನು ತಪ್ಪಿಲ್ಲ. ದೇವರಿಗೆ ದರ್ಶನಕ್ಕಂತಲೇ ಬರ್ತೀವಿ, ಬ ಮಲ್ಕೊಂಡು ಹೋಗೋಕ್ಕೇನು ಬರೋದಿಲ್ಲ ಅಂತೇಳ್ಬಿಟ್ಟು ನಿದ್ದೆ ಕೂಡ ಯಾರೂ ಸರಿಯಾಗಿ ಮಾಡೋದಿಲ್ಲ. ಕೆಲವರು ವಯಸ್ಸಾದವರು, ಚಿಕ್ಕ ಮಕ್ಕಳನ್ನ ಬಿಟ್ಟರೆ ಸ್ವಲ್ಪ ನಮ್ಮಂಥವರೆಲ್ಲ ಸ್ವಲ್ಪ ಕೆಲಸ ಮಾಡೋವಂಥವ್ರು ಕೂಡ ಮಲಗೋದಿಲ್ಲ, ಎದ್ದೇ ಇರ್ತೀವಿ. ಮತ್ತು ದೇವ್ರ ಜಪ ಕೂಡ ಮಾಡ್ಕೊಂಡು ಮತ್ತು ಹಾಡು ಹೇಳ್ತಾರೆ, ಹಾಡೆಲ್ಲ ಕೇಳಿಕೊಂಡು ಭಜನೆಯೂ ಮಾಡ್ತಾರೆ, ಭಜನೆ ಎಲ್ಲ ಕೇಳಿಕೊಂಡು ಒಂಥರ ತುಂಬ ಚೆನ್ನಾಗಿರುತ್ತೆ ಎಂಜಾಯ್ಮೆಂಟ್. ಭಕ್ತಿಯಿಂದ ಕೂಡ ನಾವು ಇದು ಮಾಡ್ಕೋಬೋದು. ಇನ್ನು ಎಲ್ಲ ಸ್ವಲ್ಪ ಪೂಜೆ ಎಲ್ಲ ಆಯಿತು. ಆಮೇಲೆ ಇವಾಗ ಎಡೆ ಹಾಕಬೇಕು. ಎಡೆಗೋಸ್ಕರ ಇನ್ನು ಹಪ್ಳ ಕೂಡ ಕರೆದಿದ್ರು ಅವಾಗ ತಾನೆ. ಹಪ್ಪಳ ಎಲ್ಲ ಡೀಪ್ ಫ್ರೈ ಮಾಡಿಬಿಟ್ಟು ಇವಾಗ ಖರ್ಗೆಡಬು ರೈಸ್ ಕೂಡ ಮಾಡಿದರು. ರೈಸು ಮತ್ತು ಸಾಂಬಾರು. ಇದು ಫಸ್ಟು ದೇವರಿಗೆಲ್ಲ ಎಷ್ಟು ಪಡ್ಲಿಕ್ಕೆ ಕುಂದಿರ್ಸಿದ್ವು ಅಷ್ಟು ಪಡ್ಲಿಕ್ಕೆಲ್ಲ ಸ್ವಲ್ಪ ಎಡೆ ಹಾಕ್ಬಿಟ್ಟು ಆಮೇಲೆ ಮಿಕ್ದವರೆಲ್ಲ ಕೂತ್ಕೊಂಡು ಊಟ ಮಾಡೋದಷ್ಟೇ. ಊಟ ಮಾಡಿಬಿಟ್ಟು ನಾವು ಡೈರೆಕ್ಟಾಗಿ ಊರಿಗೆ ಬರಲಿಲ್ಲ. ಅಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನಕ್ಕೆಲ್ಲ ಹೋಗಿ ಮತ್ತು ನಾಯಕನಹಟ್ಟಿಗೆ ಹೋಗಿ ನಾಯಕನಹಟ್ಟಿ ಹತ್ರ ಕೂಡ ಅಲ್ಲಿ ದರ್ಶನ ಮಾಡಿಕೊಂಡು ಊರಿಗೆ ಬರೋ ಹೋಗೋಷ್ಟೊತ್ತಿಗೆ ಸಂಜೆನೇ ಆಯಿತು. ಒಂದು ನಾಲ್ಕು ಮುಕ್ಕಾಲು ಏನೋ ಆಯಿತು ಟೈಮು. ನಿಧಾನಕ್ಕೆ ಹೋಗಿ ಬಂದಿರೋದು ವರ್ಷಕ್ಕೊಂದ್ಸತಿ ಬರ್ತೀವಿ. ಸ್ವಲ್ಪ ದೇವರು ದೇವಸ್ಥಾನಗಳೆಲ್ಲ ಸ್ವಲ್ಪ ಸುತ್ತಾಕೊಂಡು ಹೋಗೋಣ, ಬಂದೇ ಬಂದಿದ್ದೀವಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇನ್ನೇನು ಸುಮ್ಮನೆ ಬಂದಿದ್ದೀವಿ, ಊರಿಗೆ ಹೋಗ್ಬಿಡೋಣ ಅನ್ನೋದ್ರಲ್ಲೇ ಎಲ್ಲ ದೇವಸ್ಥಾನಕ್ಕೂ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಮಾತಾಡ್ಕೊಂಡಿದ್ದೆ ಫಸ್ಟಿಗೆ. ಇನ್ನು ಆಗಲಿ ಹಂಗೆ ಆಗಲಿ ಅಂತ ಹೇಳಿ ನಾವು ಕೂಡ ಸ್ವಲ್ಪ ಬೇಗನೆ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಬೇಗನೆ ಹೊರಟ್ವಿ. ನಮ್ಮ ಅಕ್ಕ ಕೂಡ ಪೂಜೆ ಎಲ್ಲ ಆದಮೇಲೆ ಇನ್ನು ಪ್ರತಿಯೊಂದು ಪಡ್ಲಿಕೆಗೂ ಅಂದರೆ ತಾಯಿಗೆ ಎಲ್ಲದಕ್ಕೂ ಕೂಡ ಎಡೆ ಹಾಕ್ಬಿಟ್ಟು ಇವಾಗ ಪೂಜೆ ಮಾಡಿಸ್ತಾ ಇದ್ದಾರೆ ಅವ್ರ ಹತ್ರ. ಪೂಜೆ ಮಾಡಿದ ತಕ್ಷಣ ಅವರೆಲ್ಲ ಸ್ವಲ್ಪ ಊಟ ಮಾಡಿದ್ಮೇಲೆ ಇನ್ನು ಮಿಕ್ಕವರೆಲ್ಲ ಕುತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡಿ ಮತ್ತು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಅವರೆಲ್ಲ ಗಾಡಿಗೆ ಹಾಕ್ಬಿಟ್ಟು ಮತ್ತು ಮಕ್ಕಳೆಲ್ಲ ಕರ್ಕೊಂಡು ಮತ್ತು ಏನಾದರೂ ಸ್ವಲ್ಪ ಐಟಮ್ ಬೇಕು ಅಂದರೆ ಅಲ್ಲಿ ಅರ್ಶಿನ ಕುಂಕುಮ ಪ್ರತಿಯೊಂದು ಸಿಗುತ್ತೆ. ಏನೇನು ಬೇಕೋ ಮನೆಗೆ ಐಟಮ್ ಕೂಡ ಸಿಗುತ್ತೆ ಅಲ್ಲಿ.
ఏమే కా తీర్కా
ತೊಗೊಳೋರೆಲ್ಲ ತೊಗೊಂಡ್ರು. ಇನ್ನು ಮಿಕ್ಕವರೆಲ್ಲ ತೊ ಅವ್ರವ್ರ ಅನುಕೂಲ ಹೇಳೋಕ್ಕಾಗಲ್ಲ. ದೇವಸ್ಥಾನಕ್ಕೆ ಹೋದಾಗಂತೂ ತುಂಬ ಇದು.
మొమ్మంట
ಇನ್ನು ಎಲ್ಲರೂ ಕೂಡ ಹೊರಟ್ವಿ. ಹೊರಟ್ಬಿಟ್ಟು ಇನ್ನು ಈ ಒಂದು ದೇವಸ್ಥಾನಕ್ಕೆ ಬಂದ್ವಿ. ಮಾಯಮ್ಮ ದೇವಸ್ಥಾನಕ್ಕೆ ಬಂದ್ವಿ ನಾವು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ ತುಂಬ ಚೆನ್ನಾಗಿದೆ. ಏನು ಮಾಡೋದು, ವೀಡಿಯೋಸ್ ಮಾಡೋಣ ಅಂದರೆ ನನ್ನ ಮೊಬೈಲೇ ಸ್ವಿಚ್ ಆಫ್ ಆಯಿತು, ಚಾರ್ಜಿಂಗ್ ವ್ಯವಸ್ಥೆನೇ ಇರಲಿಲ್ಲ ಅಲ್ಲಿ ಸರಿಯಾಗಿ.
ಆಗುತ್ತಂದ್ರೆ
ಇನ್ನು ಅದಕ್ಕೋಸ್ಕರ ಒಂದು ಸರಿಯಾಗಿ ವೀಡಿಯೋಸೇ ಮಾಡೋಕ್ಕಾಗಲಿಲ್ಲ ನನಗೆ. ಇದು ಮಾಯಮ್ಮನ ದೇವಸ್ಥಾನ. ಮಾಯಮ್ಮನ ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಬಿಟ್ಟು ಇಲ್ಲಿ ನಮ್ಮ ಅಕ್ಕ ಏನೋ ಕೋರ್ಕೊಂಡ್ಬಿಟ್ಟು ಗುಂಡೆತ್ತುತ್ತಾ ಇದ್ದಾರೆ.
చెక్కబక్లేసుకుని కుక్క.
ಏನಾದರೂ ಕೆಲಸ ಆಗುತ್ತೆ ಅಂದರೆ ನಿಜವಾಗ್ಲೂ ನಮ್ಮ ಕೈಯಲ್ಲಿ ಏನೋ ಒಂದು ಒಂದು ಚೊಂಬಿದೆ ಅನ್ನೋ ಫೀಲ್ ಆಗುತ್ತೆ. ಅಷ್ಟು ಮೇಲಕ್ಕೆ ಅಷ್ಟು ಚೆನ್ನಾಗಿ ಎದ್ದೊಳುತ್ತೆ. ಮನಸ್ಸಲ್ಲಿ ಅಂದ್ಕೊಂಡಿದ್ದು ಆ ಕೆಲಸ ಆಗೋದಿಲ್ಲ ಅಂತಂದರೆ ಏನು ಮಾಡಿದ್ರೂ ಕೂಡ ಮೇಲಕ್ಕೆ ಎದ್ದೇಳಲ್ಲ, ಅಷ್ಟು ಬಿಗಿಯಾಗಿ ಕೂತ್ಕೊಂಡಿರುತ್ತೆ. ನಿಜವಾಗ್ಲೂ ಇದು ನಂಬಿಕೆನ ಅಂತ ಹೇಳ್ಬೋದು. ಇನ್ನು ನಮ್ಮ ಅಕ್ಕ ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಎಷ್ಟು ಪ್ರಯತ್ನ ಪಟ್ಟರು ಯಾಕೋ ಅದು ಸ್ವಲ್ಪ ಎತ್ತೋಕೆ ಆಗಲಿಲ್ಲ, ಅಷ್ಟು ತೂಕ ಅನ್ನಿಸ್ತಾ ಇತ್ತು. ಮತ್ತು ಬಿಡು ಕೆಲಸ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಇದ್ದರು. ಇನ್ನೊಬ್ಬರು ಕೂತ್ಕೊಂಡಾಗಂತೂ ಎಷ್ಟು ಚೆನ್ನಾಗಿ ಎದ್ದೇಳ್ತಂದರೆ ಅವ್ರು ಅದೇನು ಬೇಡ್ಕೊಂಡಿದ್ರೋ ಗೊತ್ತಿಲ್ಲ, ಅವ್ರ ಕೆಲಸ ಆಗುತ್ತೆ ಅಂತ, ಸಕ್ಸಸ್ ಆಗುತ್ತೆ ಅನ್ನೋಗೋಸ್ಕರ ಗುಂಡು ಸ್ವಲ್ಪ ನಿಧಾನಕ್ಕೆ ಹಂಗೆ ಎದ್ದೊಳ್ತು. ಇನ್ನು ನಮ್ಮ ಅಕ್ಕ ಫೈನಲಿ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ಎದ್ರು. ಓಕೆ ಫ್ರೆಂಡ್ಸ್, ಈ ಸಿಂಪಲ್ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ತೀನಿ.